ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಮಲೆನಾಡು ಪ್ರದೇಶ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು, ಏನು ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕರು, ಹಾಗೆ ಇತ್ತೀಚೆಗಷ್ಟೇ ಕೆಎಂಎಫ್ ನ ನಿರ್ದೇಶಕರಾಗಿಯೂ ಕೂಡ ಆಯ್ಕೆಯಾಗಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀಯುತ ಆರ್ ಎಂ ಮಂಜುನಾಥ ಗೌಡರ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀನಿ.
ಸರಿಯಾಗಿದ್ದೀರಾ? ಆ ಮಂಜುನಾಥ್ ಗೌಡ್ರೆ, ಆ ಒಂದು ಕೆಲ ದಿನಗಳ ನಂತರ ಸಿಕ್ಕಿರುವಂತದ್ದು ಪ್ರಮುಖವಾಗಿ ಆ ಏನು ಕೆಎಂಎಫ್ ನ ನಿರ್ದೇಶಕರಾಗಿ ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ನೀವೀಗ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ಇಲ್ಲ, ಅದು ನಾನು ಮೊದಲು ಬರೀ D C C bank,
S
Apex bank ಮತ್ತು ಪ್ರೈಮರಿ ಕೋಆಪರೇಟಿವ್ ಸೊಸೈಟಿ ಇದರಲ್ಲೇ ಜಾಸ್ತಿ ಇದ್ದಿದ್ದು.
ಹ್ಮ್
ಹಿಂದೆ ಹಾಲಿನ ಸೊಸೈಟಿ ಬಹಳ ಹಿಂದೆ ಎಂಬತ್ತಾರರಲ್ಲಿ ಹಾಲಿನ ಸೊಸೈಟಿ
ಓಕೆ
ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಅಲ್ಲಿ ಎರಡು ಹಾಲಿನ ಸೊಸೈಟಿಯನ್ನ ಕಟ್ಟುವಂತ ಕೆಲಸ, ಒಂದು ಸಿರಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸ್ಥಾಪಕ ಅಧ್ಯಕ್ಷನಾಗಿ ಸ್ಥಾಪನೆ ಮಾಡಿ ಅಧ್ಯಕ್ಷ ಆಗಿದ್ದೆ.
ಹ್ಮ್ ಎಸ್
ಇನ್ನು ನಮ್ಮೂರಿನ ಕಲ್ಕೊಪ್ಪ ವ್ಯವಸಾಯ ಇದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ಕೂಡ ಕೆಲಸ ಮಾಡಿದ್ದೆ.
ಓಕೆ
ಈಗಲೂ ಕೂಡ ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ಕಲ್ಕೊಪ್ಪ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಯಾಗಿ ಹೋಗಿದ್ದು. ಆಮೇಲೆ ಇದು ಮೊದಲನೇ ಬಾರಿ ಕೆ ಎಂ ಎಫ್ಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರು ಡೈರೆಕ್ಟರ್ ಆಗಿರಲಿಲ್ಲ.
ಎಸ್
ಇದು ಮೊದಲನೇ ಬಾರಿ ನಮ್ಮ ಶಿವಮೊಗ್ಗ ಶಿಮುಲ್ ಏನು ಹಾಲು ಉತ್ಪಾದಕರ ಒಕ್ಕೂಟ ಇದೆ, ಹಾಲು ಒಕ್ಕೂಟ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಯ ಮೂರು ಜಿಲ್ಲೆಯ ವ್ಯಾಪ್ತಿ.
ಹ್ಮ್
ಅಲ್ಲಿಯ ನಿರ್ದೇಶಕರು ಕಳೆದ ವರ್ಷ ಅದಕ್ಕೆ ನಾನು ಆಯ್ಕೆಯಾಗಿದ್ದೆ ಶಿಮುಲ್ ನಿರ್ದೇಶಕನಾಗಿ. ಮೊನ್ನೆ ನಡೆದಂಥ ಹಾಲು ಒಕ್ಕೂಟದ ಸಭೆಯಲ್ಲಿ ಏನು ರಾಜ್ಯ ರಾಜ್ಯ ಮಟ್ಟದ K M F Karnataka milk ಫೆಡರೇಷನ್ನ ನಿರ್ದೇಶಕನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಮೂರು ಜಿಲ್ಲೆಯ.
ಎಸ್ ಅಂದ್ರೆ ಈಗ ನೀವು ಈಗ ಅವಿರೋಧವಾಗಿ ಆಯ್ಕೆಯಾಗಿರುವಂತದ್ದು ಮೂರು ಜಿಲ್ಲೆಗಳು ಶಿವಮೊಗ್ಗ, ಚಿತ್ರದುರ್ಗ ಹಾಗೂ ದಾವಣಗೆರೆ ಜಿಲ್ಲೆಗಳು ಸೇರಿ ಈಗ ಮಂಜುನಾಥ್ ಗೌಡರು ಈಗ ಕೆಎಂಎಫ್ ನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರ. ಈ ಒಂದು ಮಹತ್ವದ ಜವಾಬ್ದಾರಿ ಸಿಕ್ಕಿರುವಂತದ್ದು ವೈಯಕ್ತಿಕವಾಗಿ ನಿಮ್ಗೆ ಹೇಗೆ ಅನ್ಸುತ್ತೆ?
ಇದು ನಾನು ಮೊದಲೇ ಇಲ್ಲಿ apex bank, D C bank ಕೆಲಸ ಮಾಡ್ತಾ ಇದ್ದೀನಿ. ಇದು ಮೊದಲನೇ ಬಾರಿ ಒಬ್ಬ ಶಿವಮೊಗ್ಗ ಜಿಲ್ಲೆಯಿಂದ ಕರ್ನಾಟಕ ಹಾಲು ಮಹಾಮಂಡಳಿಗೆ ಮೊದಲನೇ ಬಾರಿ ಒಬ್ಬರು ಆಯ್ಕೆ ಆಗಿರೋದು. ಮೊದಲು ಯಾರೂ ಆಯ್ಕೆ ಆಗಿಲ್ಲ ಇಲ್ಲಿವರೆಗೆ,
ಓಕೆ, ಅಂದ್ರೆ ಈ ಎರಡು ಮೂರು ಜಿಲ್ಲೆಯಲ್ಲಿ ನೀವೀಗ ಮೊದಲನೇದವರಿಗೆ ಆಯ್ಕೆ ಆಗಿರುವಂತದ್ದು.
ಮೊದಲನೇ ಬಾರಿ. ಹಿಂದೆಲ್ಲ ಬರೀ ದಾವಣಗೆರೆ, ಚಿತ್ರದುರ್ಗದಲ್ಲಿ ಆಯ್ಕೆ ಆಗ್ತಾ ಇದ್ರು.
ಹ್ಮ್ ಓಕೆ
ಇದು ಮೊದಲನೇ ಬಾರಿ ಶಿವಮೊಗ್ಗ ಜಿಲ್ಲೆಯವರಿಗೆ ಅದು ನನಗೆ ಅವಕಾಶ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆಯ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೆ, ಯಾಕೆಂದ್ರೆ ಎಲ್ಲ ಸುಮಾರು ಮೂರು ಜಿಲ್ಲೆಗಳ ನಿರ್ದೇಶಕರು ಇರ್ತಾರೆ, ಅಲ್ಲಿ ಆಯ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಸರ್ವಾನುಮತ.
ಓಕೆ
ಅದರಿಂದ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಹೇಳುವಂಥದ್ದು ನನ್ನ ಕೆಲಸ ಜವಾಬ್ದಾರಿ.
ಓಕೆ, ಅಂದ್ರೆ ಒಬ್ರು ಈಗ ನಿರ್ದೇಶಕರಾಗಿ ನಿಮ್ಮಿಂದ ಈ ಮಲೆನಾಡಾಗಿರ್ಬೋದು, ನಮ್ಮ ಒಂದು ಯಾಕಂದ್ರೆ ನೀವು ಈಗ ಅಧ್ಯಕ್ಷರಾಗಿರೋ ಎಲ್ಲಿ ಶಿವಮೊಗ್ಗ ಜಿಲ್ಲೆ ಜನರಿಗೂ ಕೂಡ ಒಂದು ನಿರೀಕ್ಷೆಗಳಿರುತ್ತೆ. ಹಾಲು ಉತ್ಪಾದನೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ನಂದಿನಿ ಏನು ಕೆ ಎಂ ಎಫ್ ಕೊರತೆ ಹಲವಾರು ನಿರೀಕ್ಷೆಗಳಿರುವಂತದ್ದು. ಆರ್ ಎಂ ಮಂಜುನಾಥ್ ಗೌಡರಿಂದ ಈ ಬಾರಿ ಏನ್ ನಿರೀಕ್ಷೆ ಮಾಡ್ಬೋದು?
ನಾನು ಹೇಳಿದೆ, ಮೊದಲನೇ ಬಾರಿ ಶಿವಮೊಗ್ಗ ಜಿಲ್ಲೆಯವರೊಬ್ಬರು ರಾಜ್ಯ ಮಟ್ಟದ ರಾಷ್ಟ್ರೀಯ ಮಟ್ಟದ ಸಂಸ್ಥೆ ಅದು ನಂದಿನಿ ಬ್ರ್ಯಾಂಡ್ ನಿಮಗೆ ಗೊತ್ತಿದೆ, ಅಮೂಲ್ ಜೊತೆಗೆ ಸರಿಸಾಟಿಯಾಗಿ ಇರುವಂತ ಒಂದು ಬ್ರ್ಯಾಂಡ್ ಅದು.
ಎಸ್, ಹೌದು, ವಿಶ್ವದಾದ್ಯಂತ ಬರೀ ಭಾರತ ಮಾತ್ರ ಅಲ್ಲ, ಭಾರತವನ್ನ ದಾಟಿ ಕೂಡ ತನ್ನ ಇದು ಇರುವಂತದ್ದು.
ಹೌದೌದೌದು ಹೌದೌದು.
ಎಸ್,
ಈಗ ನಮ್ಮ ಎರಡು ಆಯ್ಕೆಗಳು ನಮ್ಮ ಮುಂದಿದಾವೆ.
ಹ್ಮ್
ಒಂದು ಹಾಲು ಉತ್ಪಾದನೆ ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಕೊಳ್ಳುವಂಥದ್ದು ಹಾಲು ಉತ್ಪಾದನೆ. ಈಗ ಶಿವಮೊಗ್ಗ ಹಾಲು ಒಕ್ಕೂಟ ಮೂರು ಜಿಲ್ಲಾ ವ್ಯಾಪ್ತಿ ಹೇಳಿದೆ ನಿಮಗೆ, ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಲೀಟರ್ ಹಾಲನ್ನು ಪ್ರತಿದಿನ ಖರೀದಿ ಮಾಡ್ತೀವಿ ನಾವು, ನಾವು ಸಂಗ್ರಹಿಸ್ತೀವಿ ನಾವು.
ಓಕೆ ಓಕೆ ಹ್ಮ್
ಇದಕ್ಕೆ ಸೂಕ್ತ ಮಾರುಕಟ್ಟೆ ಒದಗಿಸಬೇಕು. ಆಮೇಲೆ ಇನ್ನೂ ಹೆಚ್ಚು ಹಾಲು ಉತ್ಪಾದಕರನ್ನ ನಾವು ಇದಕ್ಕೆ ಸೇರ್ಪಡೆ ಮಾಡಬೇಕು.
ಓಕೆ
ಈಗ ಒಂದು ಅನುಕೂಲ ಆಗಿರೋಂಥದ್ದು ನನಗೆ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ನಾನೇ ಇರೋದ್ರಿಂದ ಹಾಲು ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡುವಂಥದ್ದು.
ಎಸ್
ಈಗ ಹಾಲು ಉತ್ಪಾದಕರಿಗೆ ಒಂದಷ್ಟು ಆರ್ಥಿಕ ನೆರವು ಬೇಕಾಗ್ತದೆ. ಈಗಾಗಲೇ ಕಳೆದ ತಿಂಗಳು ನಾವು ಅನೌನ್ಸ್ ಮಾಡಿದ್ವಿ ಶಿವಮೊಗ್ಗ ಡಿ ಸಿ ಸಿ ಬ್ಯಾಂಕಿಂದ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ರಾಜ್ಯ ಸರ್ಕಾರದ ಮಧ್ಯಮಾವಧಿ ಸಾಲದ ಯೋಜನೆಯನ್ನ ಅಲ್ಲಿ ಅಳವಡಿಸ್ಕೊಂಡು ಸುಮಾರು ಒಂದಷ್ಟು ನೂರೈವತ್ತು ಕೋಟಿ ಸಾಲವನ್ನ ಈ ಹಾಲು ಉತ್ಪಾದಕರಿಗೆ ಕೊಡಬೇಕು ಅನ್ನೋದು.
ಹ್ಮ್
ನಿಮಗೆ ಎರಡು ಅದು ಡಿ ಸಿ ಬ್ಯಾಂಕಿಂದ ಹಾಲು ಉತ್ಪಾದಕ ಸಂಸ್ಥೆಗಳಿಗೆ ಸುಮಾರು ಏಳು ಏಳ್ನೂರಕ್ಕಿಂತ ಹೆಚ್ಚು ಹಾಲು ಉತ್ಪಾದಕ ಸಂಸ್ಥೆಗಳಿದ್ದಾವೆ.
ಅಂದ್ರೆ ಇದು ಡಿ ಸಿ ಸಿ ಬ್ಯಾಂಕಿಂದ ಕೊಡುವಂಥದ್ದು. Okay okay hmm ಓಕೆ
ಈ ಜಿಲ್ಲೆಯಲ್ಲಿ ಮೂವತ್ತ್ ಮೂರು ಸಾವಿರ ಮೂವತ್ನಾಲ್ಕು ಸಾವಿರ ಉತ್ಪಾದಕರಿದ್ದಾರೆ ಈ ಜಿಲ್ಲೆಯಲ್ಲಿ, Shivamogga ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸಾವಿರ ಜನ ಹಾಲು ಉತ್ಪಾದಕರು ಇದ್ದಾರೆ.
okay hmm ಓಕೆ
ಇನ್ನೂ ಒಂದಷ್ಟು ನೆರವು ಕೊಟ್ಟರೆ ಹೆಚ್ಚು ಉತ್ಪಾದನೆ ಮಾಡಬಹುದು. ಅದರಲ್ಲಿ ಸಣ್ಣ ಹಿಡುವಳಿದಾರರಿಗೆ ಮತ್ತೆ ಕೃಷಿ ಕಾರ್ಮಿಕರಿಗೆ ಆರ್ಥಿಕ ಬಹಳ ದೊಡ್ಡದು.
hmm okay
ಒಂದು ನಾನು ನಿಮ್ಗೆ ಹೇಳಿದೆ, ಒಂದು ಹಾಲು ಉತ್ಪಾದನೆಯಿಂದ ಆರ್ಥಿಕ ವಹಿವಾಟನ್ನು ಮಾಡುವಂಥದ್ದು ಉಪಕಸಬು.
yes
ಇನ್ನೊಂದು ಈಗ ಅತ್ಯಂತ ಅವಶ್ಯಕವಾದಂಥ ವಿಚಾರ, ನೀವು ಎಮ್ಮೆ ಸಾಕ್ತಿರೋ ಹಸು ಸಾಕ್ತಿರೋ ಅದು ಅದು ಹಾಲು ಸಾಕಾಣಿಕೆಗೆ ಅತಿ ಅವಶ್ಯಕವಾದ ವಿಚಾರ.
yes ಹೌದು.
ಈಗ ನಮಗೆ ನೀವು ನೋಡಿದಿರ ಅಡಿಕೆ ತೋಟದವರು ನಾವು ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರಲ್ಲಿ ಅಡಿಕೆ ತೋಟಕ್ಕೆ ನಾವೆಂದೂ ಕಾಣದೇ ಇರುವಂತಹ ಕಾಯಿಲೆಗಳು ಬರ್ತಾ ಇದ್ವು.
ಹ್ಮ್ ಹ್ಮ್ ಹೌದು, ಹಲವಾರು ರೀತಿಯ ಕಾಯಿಲೆ, ಎಲೆ ಚುಕ್ಕೆ ರೋಗ, ಹಳದಿ ರೋಗ.
ಹಿಂದೆ ನಿಮ್ಮ ಭಾಗದಲ್ಲಿ, ಶೃಂಗೇರಿ ಭಾಗದಲ್ಲಿ ಹಳದಿ ರೋಗ ಬಂದು ಬಹಳಷ್ಟು ಕುಟುಂಬಗಳು ಊರು ಬಿಡುವಂತ ಪರಿಸ್ಥಿತಿ ಬಂತು.
ಹೌದು.
ನಮ್ಮಲ್ಲಿ ಪ್ರಾರಂಭದಲ್ಲಿ ನಲವತ್ತೈದು ವರ್ಷದಿಂದ ಅಡಿಕೆಗೆ ಕೊಳೆ ರೋಗ ಬರ್ತಾ ಇತ್ತು ಮಳೆ ಜಾಸ್ತಿ ಆದಾಗ.
ಹ್ಮ್
ಅಲ್ಲೆಲ್ಲಿ ಅಪರೂಪಕ್ಕೆ ಬೇರು ಹುಳ ಕಾಯಿಲೆ ಇತ್ತು.
ಹ್ಮ್
ಇತ್ತೀಚೆಗೆ ನಮ್ಮ ಒಂದು ನೀವು ರಾಸಾಯನಿಕಗಳ ಬಳಕೆ ಆಗಲಿ, ಕಳೆನಾಶಕದ ಬಳಕೆಯಿಂದಾಗಿ, ಅತಿಯಾದ ಬಳಕೆಯಿಂದಾಗಿ ಇದಕ್ಕೆಲ್ಲ ಕಾರ್ಮಿಕರ ಕೊರತೆ. ಮತ್ತೆ ಈ ಸಾವಯವ ಗೊಬ್ಬರದ ಬಳಕೆ ಕೂಡ, ಸಾವಯವ ಗೊಬ್ಬರ ಪ್ರಾರಂಭದಲ್ಲಿ ಏನು ಪ್ರಾಮಾಣಿಕವಾಗಿ ಎರೆಹುಳು ಗೊಬ್ಬರ ಇವನ್ನೆಲ್ಲ ತಯಾರು ಮಾಡ್ತಾ ಇದ್ರು. ಈ ಸಾವಯವ ಕೃಷಿಯನ್ನ ತಯಾರು ಮಾಡುವಂತ ಬಹಳ ಜನ ಬೆಳೆಗಾರರು, ಉತ್ಪಾದಕರು ಅತಿಯಾದ ಯೂರಿಯಾವನ್ನ ಅದಕ್ಕೆ ಬೆರೆಸೋದ್ರಿಂದ ಒಂದು ಎರಡು ತಿಂಗಳು ಹಸಿರು ಇರ್ತದೆ ಸಾವಯವ ಗೊಬ್ಬರ ಹಾಕಿದ ಕೂಡಲೇ.
ಹೌದು.
ಆ ನಂತರ ಹತ್ತು ತಿಂಗಳು ಒಂಬತ್ತು ತಿಂಗಳು ಗೊಬ್ಬರದ ಯೂರಿಯಾ, ಬರೀ ಯೂರಿಯಾ ಕೊಟ್ಟಿದ್ರಿಂದ ಮಣ್ಣು ಸಾಯ್ತಾ ಇದೆ.
ಹ್ಮ್
ನಾನು ಅದಕ್ಕೆ ಎಲ್ಲ ಕಡೆ ಹೇಳ್ತಾ ಇದ್ದೆ, ನಾನು ನಮ್ಮ ನಾವು ಸತ್ರೆ ಮಣ್ಣಿಗೆ ಹೋಗ್ತೀವಿ, ಮನುಷ್ಯರು ಸತ್ರೆ ಮಣ್ಣಿಗೆ ಹೋಗ್ತೀವಿ, ಮಣ್ಣು ಸತ್ರೆ ಎಲ್ಲಿಗೆ ಹೋಗೋದು?
ಹಂತ ಹಂತವಾಗಿ ಅದು ಗಿಡಕ್ಕೆ ಎಫೆಕ್ಟ್ ಆಗ್ತಿರುವಂತದ್ದು. ಹೌದು ಹೌದು ಕರೆಕ್ಟ್.
ಇವತ್ತು ಈ ರೋಗಗಳಿಗೆ ನನ್ನ ಪ್ರಮುಖ ನನ್ನ ನಾನೇ ಕಂಡುಕೊಂಡಂತ ಸತ್ಯ ಅಂದ್ರೆ ಈ ರಸಗೊಬ್ಬರ ಬಳಕೆ ಅತಿಯಾಗಿ ಸಾವಯವ ಗೊಬ್ಬರದಲ್ಲಿ ಯೂರಿಯಾ ಬಳಕೆ ಜಾಸ್ತಿ ಅವರು ಮಾಡೋದ್ರಿಂದ ರೈತರಿಗೆ ಆಸೆ ತೋರಿಸ್ತಾರೆ, ಹಸಿರಾಗ್ಬಿಡುತ್ತೆ, ಚೆನ್ನಾಗಾಗ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ನಿರಂತರವಾಗಿ ಈ ರಸಗೊಬ್ಬರಗಳ ಬಳಕೆ, ಸಾವಯವ ಗೊಬ್ಬರಗಳ ಬಳಕೆಯಿಂದಾಗಿ ಈ ಕಳೆನಾಶಕ ಹೊಡೆಯೋದ್ರಿಂದ ಬೇರು ಸಂಪೂರ್ಣವಾಗಿ ಸಾಯ್ತಾ ಇದೆ, ಎರೆಹುಳುಗಳು ಸಾಯ್ತಾ ಇದ್ದಾವೆ, ಮಣ್ಣು ಸಾಯ್ತಾ ಇದೆ.
ಹ್ಮ್
ಅದನ್ನು ಉಳಿಸಬೇಕು ಅಂದ್ರೆ ನಮ್ದು ಸಗಣಿ ಗೊಬ್ಬರಗಳ ಬಳಕೆ ಜಾಸ್ತಿ ಆಗ್ಬೇಕು.
ಹ್ಮ್
ಸಾಂಪ್ರದಾಯಿಕವಾದ ನಮ್ಮ ಕೃಷಿ ತೋಟಗಾರಿಕೆ ಬೆಳೆ ಏನಿತ್ತು, ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರದ ಬಳಕೆ, ಸೊಪ್ಪಿನ ಗೊಬ್ಬರದ ಬಳಕೆ ನಾವು ಜಾಸ್ತಿ ಮಾಡದೆ ಹೋದ್ರೆ, ಈಗ ಹೊಸದಾಗಿ ನಿಮಗೆ ಹಳದಿ ರೋಗ ಜೊತೆಗೆ ಎಲೆ ಚುಕ್ಕೆ ರೋಗ ಬಂತು, ತೊಂಡೆ ರೋಗ ಬಂದಿದೆ.
ಹೌದು
ಇದೆಲ್ಲದೂ ಕಾರಣ ಅತಿಯಾದ ರಸಗೊಬ್ಬರ ಮತ್ತು ಈ ಕಳೆನಾಶಕದ ಬಳಕೆಯಿಂದಾಗಿ ಎರೆಹುಳು ಸತ್ತೋದು.
ಕರೆಕ್ಟ್.
ಯಾವ ಯಾವ ಈ ತೋಟಗಾರಿಕಾ ಕೃಷಿಗೆ ಅತಿ ಅವಶ್ಯಕವಾದಂತ ಇವು ನಮ್ಮಲ್ಲಿ ಅಲ್ಲಿ ಏನು ಎರೆಹುಳು ಅಂತ ರೈತ ಸ್ನೇಹಿ ಏನು ಈ ಕೀಟಗಳ ಮತ್ತು ಪ್ರಾಣಿ ನಮಗೆ ಬೇಕಾಗಿತ್ತು ಅವೆಲ್ಲ ಸತ್ತೋದು. ಈಗ ನಮ್ಮ ಮಣ್ಣು ಸಾಯ್ತಾ ಇದೆ, ನಮಗೆ ತೊಂದರೆ ಆಗಿದೆ. ಅದಕ್ಕೆ ನಾವು ಬಳಸುವಂಥದ್ದು ಈ ಹೈನುಗಾರಿಕೆಯಿಂದ ನಾನು ಡೈರೆಕ್ಟರ್ ಆದ್ಮೇಲೆ ಕೆ ಎಂ ಎಫ್ ಹೈನುಗಾರಿಕೆ ದುಡ್ಡಿಗೆ ಮಹತ್ವ ಜೊತೆಗೆ ಗೊಬ್ಬರದ ಸಗಣಿ ಗೊಬ್ಬರದ ಬಳಕೆ, ಕೊಟ್ಟಿಗೆ ಗೊಬ್ಬರದ ಬಳಕೆ ಜಾಸ್ತಿ ಮಾಡೋದ್ರಿಂದ ಈ ಕಾಯಿಲೆಗಳಿಗೆ ಪರಿಣಾಮಕಾರಿಯಾದಂಥ
ಓಕೆ ಹ್ಮ್ ಒಂದು ಸೂಕ್ತ ಪರಿಹಾರ ಸಿಗುವ ಎಸ್
ಪರಿಹಾರ, ಅದೇ ಪರಿಹಾರ. ನೋಡಿ, ಐವತ್ತು ವರ್ಷದ ಹಿಂದೆ, ನೂರೈವತ್ತು ವರ್ಷದ ಹಿಂದೆ ಕೋಲ್ಮನ್ ಕೋಲ್ಮನ್ ಕಂಡು ಹಿಡಿದಿದ್ದು ಏನು ನಿಮಗೆ ಬೋರ್ಡೋ ಮಿಕ್ಸರ್, ಮೈತುತ್ತು, ಸುಣ್ಣ, ಇದನ್ನ ಬಳಕೆ ಮಾಡೋದ್ರಿಂದ ನಮ್ಗೆ ಅಡಿಕೆಗೆ ಒಳ್ಳೆ ರೋಗ ಬೇರೆ ಬರಲ್ಲ.
ಹ್ಮ್ ಎಸ್ ಹ್ಮ್
ಇವತ್ತಿಗೂ ಅದಕ್ಕೆ ಪರ್ಯಾಯವನ್ನ ನಮ್ಮ ಕಂಡು ನಮ್ಮ ರೈ ನಮ್ಮ ವಿಜ್ಞಾನಿಗಳು ಕಂಡುಹಿಡಿಯಲೇ ಇಲ್ಲ.
ಹೌದು.
ತೋಟಗಾರಿಕಾ ವಿಜ್ಞಾನಿಗಳು, ಕೃಷಿ ಇವತ್ತಿಗೂ ಕಂಡುಹಿಡಿಯಲಿಲ್ಲ.
ನಮ್ಮ ಟೆಕ್ನಾಲಜಿ ಎಷ್ಟೇ ಬೆಳೆದ್ರು ಕೂಡ ಐವತ್ತರವತ್ತು ವರ್ಷಗಳ ಹಿಂದೆ ಏನಿದ್ ಮಾಡಿದ್ದಾರೋ ಅದು ಎಸ್ ಎಸ್, ಅದಕ್ಕೆ ಇನ್ನು ಕೂಡ ನಾವು ಜೋತ್ ಬಿದ್ದಿರುವಂತದ್ದು.
ಹೌದು, ನೂರ ಐವತ್ತು ವರ್ಷ ನೂರ ವರ್ಷದ ಹಿಂದೆ ಕೋಲ್ ಬ್ರಿಟಿಷ್ ವಿಜ್ಞಾನಿ ಕೋಲ್ಮೆನ್ನು ಅವನ ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಕಂಡುಹಿಡಿದಂತ ಅದೊಂದೇ ನಮ್ಗೆ ಇವತ್ತಿಗೂ ರಾಮಬಾಣ.
ಎಸ್
ಅರ್ಥ ಆಯ್ತಾ? ಇಷ್ಟು ವಿಜ್ಞಾನಿಗಳು ನಮ್ಮಲ್ಲಿದ್ದಾರೆ, ತೋಟಗಾರಿಕೆ ವಿಜ್ಞಾನಿಗಳಿದ್ದಾರೆ. ಯಾಕೆ ಇವತ್ತು ಇದಕ್ಕೆ ಪರ್ಯಾಯವಾದಂತ ಔಷಧಿ ಕಂಡುಹಿಡಿಯಕ್ಕೆ ಆಗ್ಲಿಲ್ಲ?
ಎಸ್
ಕೇಂದ್ರ ರಾಜ್ಯ ಸರ್ಕಾರಗಳು ಬೇಕಾದಷ್ಟು ಹಣ ವ್ಯಯ ಮಾಡ್ತವೆ. ತೋಟಗಾರಿಕಾ ಇಲಾಖೆ ಇದೆ, ಸೆಂಟ್ರಲ್ ಎನ್ ಎಚ್ ಎಂ ಇದೆ, National Horticulture Mission, National Horticulture Board ಇದೆ, ಎನ್ ಎಚ್ ಬಿ ಇದೆ. ಏನ್ ಮಾಡಿದ್ರಿ ನೀವು? ಅದರಿಂದ ಇವತ್ತು ನಮಗೆ ಪರ್ಯಾಯ ಒಂದೇ, ನಾವು ಸಗಣಿ ಗೊಬ್ಬರದ, ಕೊಟ್ಟಿಗೆ ಗೊಬ್ಬರದ, ಸೊಪ್ಪಿನ ಗೊಬ್ಬರದ ಬಳಕೆಯನ್ನ ಜಾಸ್ತಿ ಮಾಡಬೇಕು. ನಿಧಾನವಾಗಿ ಆದ್ರೂ ಕೂಡ, ಒಂದೇ ಸರಿ ಆಗದೆ ಹೋದ್ರು ಕೂಡ ನಾವು ಈ ಸಾವಯವ ಗೊಬ್ಬರ ಅಂತ ಹೆಸರಲ್ಲಿ ಏನು ಇವತ್ತು ನಮಗೆಲ್ಲ ಬರೀ ಯೂರಿಯಾ ಉಣಿಸ್ತಾ ಇದ್ದಾರೆ, ಅದನ್ನು ಕೈ ಬಿಡಬೇಕು. ರಸಗೊಬ್ಬರದ ಬಳಕೆ ಕೈ ಬಿಡಬೇಕು, ಕಳೆನಾಶಕವನ್ನು ಕೈ ಬಿಡಬೇಕು.
ಓಕೆ ಓಕೆ ಓಕೆ
ಖಂಡಿತ ಇದು ನಾವೇ ಕಂಡ್ಕೊಂಡಂತ ಸತ್ಯ.
ಓಕೆ ಮಂಜುನಾಥ್ ಗೌಡ್ರೆ, ಈಗ ಎಲ್ಲೋ ಒಂದ್ ಕಡೆ ನಿರೀಕ್ಷೆಗಳು ಸಹಜವಾಗಿ ಇದ್ದೇ ಇರತ್ತೆ. ಆ ಈಗ ನೀವು ನಿರ್ದೇಶಕರಾಗಿ ಆಯ್ಕೆಯಾಗಿರುವಾಗ ಎಲ್ಲೋ ಒಂದ್ ಕಡೆ ಸಹಜವಾಗಿ ಇನ್ನೊಂದು ಮಾತು ಕೇಳಿ ಬರುತ್ತೆ, ಆರ್ ಎಂ ಮಂಜುನಾಥ್ ಗೌಡರನ್ನ ಎರಡನೇ ಎರಡು ವರ್ಷಗಳ ಅವಧಿಯಲ್ಲಿ ಮತ್ತೊಮ್ಮೆ ಇನ್ನೊಂದು ಸಂಸ್ಥೆಯ ಏನು ಕೆ ಎಂ ಎಫ್ ಸಂಸ್ಥೆಯ ಅಧ್ಯಕ್ಷರಾಗಿ ನೋಡ್ಬೋದು ಅಂತ. ಯಾಕಂದ್ರೆ ಹಿಂದೆ ನಾವೀಗ ಮಲೆನಾಡು ಅಭಿವೃದ್ಧಿ ನಿಗಮ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನೋಡ್ತಾ ಇದೀವಿ. ಆ ಈಗ ಮತ್ತೊಮ್ಮೆ ಏನಾದ್ರೂ ಈಗ ಕೆ ಎಂ ಎಫ್ ನ ಅಧ್ಯಕ್ಷರಾಗಿ ನೋಡ್ಬೋದಾ?
ಇಲ್ಲ, ಹಾಗೇನಿಲ್ಲ. ನಾನಿದು ಫಸ್ಟ್ ಮೊದಲನೇ ಬಾರಿ ಹೋಗ್ತಾ ಇದ್ದೀನಿ. ಕೆ ಎಂ ಎಫ್ ಅಲ್ಲಿ ಬಹಳ ದೊಡ್ಡ ಸಂಸ್ಥೆ.
ಓಕೆ
ಒಂದು ಒಂದು ಕೋಟಿ ಹಾಲು, ಒಂದು ಕೋಟಿ ಕೆಜಿ ಹಾಲನ್ನ ಒಂದು ದಿವಸಕ್ಕೆ ಉತ್ಪಾದನೆ ಆಗ್ತದೆ.
ಹ್ಮ್ ಎಸ್
ಬಹಳ ದೊಡ್ಡ ಪ್ರಮಾಣದಲ್ಲಿ ಮೊಸರು ಉತ್ಪಾದನೆ, ಮಜ್ಜಿಗೆ ಉತ್ಪಾದನೆ, ಬೆಣ್ಣೆ, ತುಪ್ಪ, ಐಸ್ ಕ್ರೀಮು, ಸುಮಾರು ನೂರ ಅರವತ್ತೈದು ಉಪ ಉತ್ಪನ್ನಗಳನ್ನ ಅಲ್ಲಿ ನಿಮ್ಮ ಮೈಸೂರು ಪಾಕಿಂದ ಹಿಡಿದು ಕಾಜು ಬರ್ಫಿಂದ ಹಿಡಿದು ಎಲ್ಲ ಎಲ್ಲ ಹಾಲು ಎಲ್ಲ ಬ್ರೆಡ್ ವರೆಗೆ ಎಲ್ಲ ತರದ ಉತ್ಪಾದನೆಯನ್ನು ಕೆ ಎಂ ಎಫ್ ಮಾಡ್ತಾ ಇದೆ.
ತುಪ್ಪ, ಹ್ಮ್ ಎಸ್ ಎಲ್ಲ ರೀತಿಯ ಸ್ವೀಟ್ಸ್ ಎಲ್ಲ ರೀತಿಯ ಇರುವಂತ. ಎಸ್ ಕರೆಕ್ಟ್. ಹೌದು. ಹ್ಮ್
ಅದು ಇನ್ನೊಂದಷ್ಟು ಸೈಂಟಿಫಿಕ್ ಆಗಿ ಮಾಡಬೇಕು. ಅಮೂಲ್ ಹೇಗೆ ಮಾಡ್ತಾ ಇದ್ದಾರೆ ಗುಜರಾತಲ್ಲಿ, ಅದಕ್ಕೆ ಸರಿಸಾಟಿಯಾಗಿ ನಂದಿನಿ ಬ್ರ್ಯಾಂಡ್ ಏನ್ ಚೆನ್ನಾಗಿದೆ ಅದರ ಉತ್ಪಾದನೆ ಮಾಡಬೇಕು.
ಹ್ಮ್ ಹ್ಮ್
ಆ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು ಅಂದ್ರೆ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು.
ಎಸ್ ಹ್ಮ್
ಟೆಕ್ನಾಲಜಿಯಲ್ಲಿ ಟೆಕ್ನಿಕಲಿ ಸೌಂಡ್ ಆದ ಜನರನ್ನ ನಾವು ಕೆ ಎಂ ಎಫ್ ಗೆ ನೇಮಕಾತಿ ಮಾಡ್ಕೊಬೇಕು.
ಹ್ಮ್ ಓಕೆ ಎಸ್ ಓಕೆ ನೂತನವಾಗಿ ಹೊಸ ಸಿಬ್ಬಂದಿಗಳನ್ನ ತಗೊಳ್ಬೇಕು.
ಸಿಬ್ಬಂದಿಗಳಿಲ್ಲ ಈಗ, ತಗೊಬೇಕು ಈಗ ನಾವು. ಈಗ ಅವ್ರು ಹೊಸ ಸಿಬ್ಬಂದಿಗಳು ಟೆಕ್ನಿಕಲಿ ಈಗ ಹಾಲು ಉತ್ಪಾದನೆ ಮಾಡೋದಕ್ಕೆ
ಓಕೆ ಎಸ್ ಹ್ಮ್
ನಮ್ಮ ಬಿ ವಿ ಎಸ್ ಓದಂತ ಡಾಕ್ಟರ್ಗಳು ಬೇಕು.
ಎಸ್
ಅದನ್ನು ಮಾರ್ಕೆಟಿಂಗ್ ಮಾಡೋದಕ್ಕೆ ಎಂ ಬಿ ಎ ಆದವ್ರು ಬೇಕು.
ಎಸ್
ಇನ್ನು ನೀವು ಈ ಅದರ ಉತ್ಪನ್ನಗಳು ಬಹಳ ಸೂಕ್ಷ್ಮ ಉತ್ಪನ್ನಗಳು, ಹಾಲು ಉತ್ಪನ್ನ ಉತ್ಪನ್ನ ಇದೆಯಲ್ಲ, ಚೂರು ವ್ಯತ್ಯಾಸದಲ್ಲಿ ವಿಷ ಆಗ್ಬಿಡ್ಬೋದು.
ಹೌದು ಹೌದು, ಯಾಕಂದ್ರೆ ಎಲ್ಲರೂ ಕೂಡ ಪ್ರತಿನಿತ್ಯ ಬಳಸುವಂತ ವಸ್ತು.
ಹೌದು, ಅದರಿಂದ ಬಯೋಕೆಮಿಸ್ಟ್ರಿಗಳನ್ನ, ಬಯೋಕೆಮಿಸ್ಟ್ರಿ ಯಾರು ಓದಿದ್ದಾರೆ ಅವರುಗಳನ್ನ ತಗೊಬೇಕು ನಾವು.
ಹ್ಮ್ ಹ್ಮ್ ಅಂದ್ರೆ ಯಾವ್ಯಾವ ಹುದ್ದೆಗೆ ಯಾವ ಏನೇನು ಅರ್ಹತೆ ಇರುತ್ತೆ ಅವ್ರನ್ನ ನೇಮಕ ಮಾಡ್ಕೊಳ್ಳುವಂಥದ್ದು.
ಹೀಗೆ ತಾಂತ್ರಿಕ ಸಿಬ್ಬಂದಿಗಳು, ತಾಂತ್ರಿಕವಾಗಿ ಸಿಬ್ಬಂದಿಗಳು ರೆಡಿ ಮಾಡ್ಕೊಬೇಕು ನಾವು.
ಎಸ್ ಓಕೆ ಅದೇ ನಾನು ಕೇಳ್ತಿರುವ ನೇರವಾಗಿ ಇನ್ನೊಮ್ಮೆ ಕೇಳ್ತಾ ಇದ್ದೇನೆ, ಮಂಜುನಾಥ್ ಗೌಡರನ್ನ ಅಧ್ಯಕ್ಷರಾಗಿ ನೋಡ್ಬೋದಾ?
ಅಲ್ಲಲ್ಲ, ಅದು ಈಗಿನ ನಾನು ಹೇಳ್ತಾನೆ ಸದ್ಯಕ್ಕಿಲ್ಲ, ನಾನು ನಾನೇ ಕಲಿಬೇಕು.
ಓಕೆ ಹ್ಮ್
ನಾನು ಈಗ ಹೋಗಿದ್ದೀನಿ, ನಿನ್ನೆ ಮೊನ್ನೆ ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದೆ.
ಹ್ಮ್
ಅಲ್ಲಿ ಬೊಮ್ಮೂಲಲ್ಲಿ ಕುತ್ಕೊಂಡು ಅಲ್ಲೆಲ್ಲ ನಮ್ಮ ಡಿ ಕೆ ಸುರೇಶ್ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀನಿ ನಾನು.
ಎಸ್ ಹ್ಮ್
ಡಿ ಕೆ ಸುರೇಶ್ ಅವರು ಕೂಡ ಹೊಸ, ನನ್ನಂಗೆ ಹೊಸ ಸೇರ್ಪಡೆಯವರು.
ಹೌದು
ಈ ಈ ಇದಕ್ಕೆ ಚರ್ಚೆ ಮಾಡಿದ್ವಿ.
ಹ್ಮ್
ಸುರೇಶ್ ಸ್ವಲ್ಪ ಸ್ವಲ್ಪ ಅದರಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ.
ಈಗ ನಾನು ಪ್ರಾರಂಭದಲ್ಲಿ ನಂದು ನಂದು ಪೂರ್ತಿ D C C bank, Apex bank ಈ ಲೈನಲ್ಲಿದ್ದೆ.
ಹ್ಮ್
ಒಂದು ಒಂದು ಎರಡು ವರ್ಷ ಬೇಕು ನನಗೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ.
ಓಕೆ ಓಕೆ
ಸುಮ್ಮನೆ ಅಧಿಕಾರ ಅಂದ್ಕೂಡ್ಲೆ ಮೋಜು ಮಸ್ತಿ ಮಾಡೋದಕ್ಕೆ ಅಧಿಕಾರ ಅಲ್ಲ, ನಾವು ಏನಾರು ಕೆಲಸ ಮಾಡ್ಬೇಕಲ್ಲ ನಾವು.
ಅಲ್ಲಿ ಹೋದ್ಮೇಲೆ ಏನಾದ್ರು ಒಂದು ಗುರುತರವಾದ ಕೆಲಸವನ್ನ ಮಾಡಬೇಕು.
ಹೌದೌದು, ಒಂದು ಗುರುತರ. ಉದಾಹರಣೆಗೆ ಡಿ ಸಿ ಬ್ಯಾಂಕ್ ನನಗೆ ಆತ್ಮತೃಪ್ತಿ ಇದೆ, ಬೇರೆ ಏನಾರು ಹೇಳಿ.
ಹೌದು.
ಯಾಕೆಂದ್ರೆ ಇಪ್ಪತ್ತೈದು ಕೋಟಿ ವ್ಯವಹಾರ ಮಾಡ್ತಾ ಇತ್ತು, ಒಂಬತ್ತು ತಾಲೂಕಿತ್ತು, ಹೊನ್ನಾಳಿ ಚನ್ನಗಿರಿ ಸೇರಿ ಅವ್ನು ಬಿಟ್ಟು ಹೋದ್ರು ಕೂಡ.
ಹ್ಮ್ ಹ್ಮ್ ಹೌದು.
ಅದನ್ನು ತಗೊಂಡೋಗಿ ಸುಮಾರು ಏಳೆಂಟು ಸಾವಿರ ಕೋಟಿ ವ್ಯವಹಾರ ಮಾಡುವ ಸಂಸ್ಥೆ ಮಾಡಿದೆ. ಹನ್ನೊಂದು ಸಾವಿರ ರೈತರಿಗೆ ಸಾಲ ಕೊಡ್ತಾ ಇದ್ರು. ಈಗ ಒಂದು ಲಕ್ಷದ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೈತರಿಗೆ ಸಾಲ ಕೊಡ್ತಾ ಇದ್ರು, ಆರ್ಥಿಕ ನೆರವು ಕೊಡ್ತಾ ಇದ್ವಿ ನಾವು.
ಹ್ಮ್ ಓಕೆ.
ಇವಾಗ ಸಾವಿರಾರು ಕೋಟಿ ವ್ಯವಹಾರ ಮಾಡ್ತಾ ಇದ್ರು. ಅಪೆಕ್ಸ್ ಬ್ಯಾಂಕಿಗೆ ನಾನು ಅಧ್ಯಕ್ಷ ಆದೆ, ನಿರ್ದೇಶಕ ಆಗಿದ್ದೆ ಇಪ್ಪತ್ತು ವರ್ಷ, ಐದು ವರ್ಷ ಅಧ್ಯಕ್ಷ ಆದೆ.
ಎಸ್ ಹ್ಮ್ ಎಸ್ ಹಾಗೆ ಮಲೆನಾಡು ಅಭಿವೃದ್ಧಿ ನಿಗಮದ ಎಸ್
ಎಂಟು ಕೋಟಿ ಎಂಟು ಕೋಟಿ ನಷ್ಟ ಆಯಿತು, ಅದನ್ನು ನೂರೈವತ್ತು ಕೋಟಿ ಲಾಭಕ್ಕೆ ತಗೊಂಡೋಗ್ಬಿಟ್ಟೆ.
ಹ್ಮ್
ಸುಮಾರು ಎರಡು ಲಕ್ಷ, ಹೆಚ್ಚು ಕಡಿಮೆ ಸುಮಾರು ಎಂಟು ಲಕ್ಷ ರೈತರಿಗೆ ಸಾಲ ಕೊಡ, ಆರರಿಂದ ಎಂಟು ಲಕ್ಷ, ಅದನ್ನ ಇಪ್ಪತ್ತೊಂದು ಲಕ್ಷ ರೈತರಿಗೆ ನಾವು ವಿಸ್ತಾರ ಮಾಡಿದ್ವಿ.
ಹ್ಮ್ ಹ್ಮ್
ಹೀಗೆ ಆ ತರದ ಒಂದಷ್ಟು ಅನುಭವ ಇದ್ದಿದ್ರಿಂದ ಅಲ್ಲಿ ಮಾಡಿದೆ. ಇದು ಕೂಡ ಈಗ ನಾನು ಪ್ರಾರಂಭ ಮಾಡಿದೆ, ಇನ್ವಾಲ್ವ್ಮೆಂಟ್ ಆಗಬೇಕು.
ಹ್ಮ್
ಈಗ ಬಹಳ ಜನ ಸೀನಿಯರ್ ಇದ್ದಾರೆ, ಉದಾಹರಣೆಗೆ ನಮ್ಮ ಡಿ ಕೆ ಸುರೇಶ್ ಅಂತ ಇದ್ದಾರೆ, ಬೇರೆ ಬೇರೆ ಎಲ್ಲ ಇದ್ದಾರೆ.
ಓಕೆ ಓಕೆ
ಇದು ಸರ್ಕಾರ ಮಟ್ಟದಲ್ಲೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಕೂತು ಚರ್ಚೆ ಮಾಡಬೇಕು.
ಓಕೆ
ಯಾಕಂದ್ರೆ ಆಮೇಲೆ ಸಂಪೂರ್ಣವಾಗಿ ತೊಡಸ್ಕೊಬೇಕು ನಾವಲ್ಲಿ.
ಎಸ್
ಕೆ ಎಂ ಎಫ್ ಅಧ್ಯಕ್ಷ ಆದ್ರೆ ಆಗದೇನು ದೊಡ್ಡದು
ಸಂಪೂರ್ಣವಾಗಿ ಅದಕ್ಕೆ ಟೈಮ್ನ ಕೊಡಬೇಕಾಗುತ್ತೆ.
ಟೈಮ್ ಕೊಡಬೇಕು.
ಎಸ್
ಆ ದೃಷ್ಟಿಯಿಂದ ನಾನು ಒಂದಷ್ಟು ಆಲೋಚನೆ ಮಾಡ್ತೀನಿ, ಇನ್ನೂ ಇದು ಮಾಡಿಲ್ಲ.
ಓಕೆ
ಒಂದು ಎರಡು ವರ್ಷ ನಿರ್ದೇಶಕನಾಗಿ ಆಡಳಿತ ಮಂಡಳಿಯಲ್ಲಿ ಅಲ್ಲೇ ಸಂಪೂರ್ಣ ಇನ್ವಾಲ್ವ್ ಆಗಿ ಕೆಲಸ ಮಾಡಿ ನೋಡೋಣ.
ಓಕೆ ಹ್ಮ್
ನಾನು ನನಗೆ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗೋದಕ್ಕೆ ತೊಂಬತ್ನಾಲ್ಕರಲ್ಲೇ ನನಗೆ ಅವಕಾಶ ಇತ್ತು, ಎರಡು ವರ್ಷ ಆಗ್ಲಿಲ್ಲ ನಾನು.
ಕರೆಕ್ಟ್. ಹ್ಮ್
ಆಮೇಲೆ ಉಪಾಧ್ಯಕ್ಷನ ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದು. ಆ ಥರ ಕೇಳುವಂಥದ್ದು ಸುಮ್ಮನೆ ಅಧಿಕಾರಕ್ಕಾಗಿ ಅಲ್ಲ. ಈಗ ನಾನು ಎಂ ಎ ಡಿ
ಒಂದು ಅನುಭವವನ್ನು ಪಡೆದು ನಂತರ ಎಸ್
ಈಗ ಉದಾಹರಣೆ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನಗೆ ಎಂ ಎ ಡಿ ಬಿ ಅಧ್ಯಕ್ಷನ ಮಾಡಿದ್ದಾರೆ.
ಹೌದು.
ಅದ್ರ ಮೊದಲನೇ ಆದ್ಯತೆ ಸಹಕಾರ ನನಗೆ.
ಕರೆಕ್ಟ್.
ನಾನು ಹೇಳ್ತೀನಿ, ಯಾರು ಹೇಳ್ತಿದ್ದೆ ಬೆಳಗ್ಗೆ, ನೀವು ಎಂ ಎ ಡಿ ಬಿ ಅಂತ ಮೇಲೆ ಹಾಕ್ಬಿಡಿ, ಮೊದಲು ಡಿ ಸಿ ಬ್ಯಾಂಕ್ ಹಾಕಿ ಆಮೇಲೆ ಎಂ ಎ ಡಿ ಬಿ ಹಾಕಿ ಅಂತ.
ಓಕೆ.
ಮೊದಲ ಆದ್ಯತೆ ಜನಗಳ ಜೊತೆಗೆ ನಾವು ಇರಬೇಕು.
ಹ್ಮ್ ಎಸ್ ಕರೆಕ್ಟ್.
ಈ ಸಹಕಾರಿ ಕ್ಷೇತ್ರ
ಹ್ಮ್
it it's a people's movement, ಅದು ಜನರ ಚಳವಳಿ, ಅದರಲ್ಲೂ ಸಣ್ಣ ಮತ್ತು ಮಧ್ಯಮ ವರ್ಗದವರ ಚಳವಳಿ, ಕೃಷಿ ಕಾರ್ಮಿಕ ಚಳವಳಿ, ಅದನ್ನ ಹಾಗೆ ಮಾಡಬೇಕು.
ಕರೆಕ್ಟ್. ಹೌದು. ಓಕೆ
ಜನರಿಗೆ ಏನು ಸಹಾಯ ಆಗ್ಬೋದು ಖಂಡಿತ ಆ ದಿಸೆಯಲ್ಲಿ ನಾವು ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ
ಇನ್ನು ಆಡಳಿತ ಮಂಡಳಿ ಪೂರ್ತಿ ರಚನೆ ಆಗಿಲ್ಲ.
ಎಸ್
ಇನ್ನು ಉತ್ತರ ಕರ್ನಾಟಕದಲ್ಲಿ ಹಾವೇರಿ, ಧಾರವಾಡ, ಬಿಜಾಪುರ ಹಿಂಗೆ ಒಂದಷ್ಟು ಆಯ್ಕೆ ಆಗ್ಬೇಕು.
ಹ್ಮ್
ಇನ್ನು ಕೋಲಾರ ಆಗ್ಬೇಕು, ಚಿಕ್ಕಬಳ್ಳಾಪುರ ಆಗ್ಬೇಕು.
ಓಕೆ
ಇವೆಲ್ಲ ಆಯ್ಕೆ ಮುಂದಿನ ತಿಂಗಳ ಹದಿನೇಳರವರೆಗೂ ಕೂಡ, ಡಿಸೆಂಬರ್ ಹದಿನೇಳರವರೆಗೂ ಈ ಆಯ್ಕೆ ಪ್ರಕ್ರಿಯೆ ನಡೀತದೆ.
ಓಕೆ ಮಂಜುನಾಥ್ ಗೌಡ್ರೆ, ಅದರ ಜೊತೆಯಲ್ಲಿ ಈಗ ನಾನು ಹಿಂದೆ ಒಂದು ಆರೇಳು ತಿಂಗಳ ಹಿಂದೆ ನಿಮ್ಮ ಮೀಟ ಸಂದರ್ಶನ ಮಾಡ್ತಾ ಒಂದು ಪ್ರಶ್ನೆ ಕೇಳಿದ್ದೆ, ಆ ಮಂಜುನಾಥ್ ಗೌಡ್ರಿಗೆ ಈ ತನಿಖಾ ಸಂಸ್ಥೆಗಳು ಮೇಲೆ ಯಾಕೆ ಅಷ್ಟೊಂದು ಮಂಜುನಾಥ್ ಗೌಡ್ರ ಮೇಲೆ ಪ್ರೀತಿ ಅಂತ ಕೇಳಿದೆ.
ಹಾ,
ಈಗ ಅದನ್ನ ನಾನು ಕೇಳಲ್ಲ ಆ ಪ್ರಶ್ನೆ. ಆದ್ರೆ ಆ ಮಂಜುನಾಥ್ ಗೌಡ್ರ ಹಿಂದೆಯೇ ಈ ತನಿಖಾ ಸಂಸ್ಥೆಗಳು ಯಾಕೆ ಬಿದ್ದಿಯಾಗಾದ್ರೆ?
ಈಗ ನೀವು ನಾನೀಗ ಡೈರಿ ಡೈರಿಲಿ ಇದ್ದೀನಿ, ಕೆ ಎಂ ಎಫ್ ನಿರ್ದೇಶಕ ನಾನು ಅಲ್ವಾ.
ಹ್ಮ್ ಹ್ಮ್
ನಮ್ಮ ಉದ್ದೇಶ ಏನು? ಜಾನುವಾರುಗಳನ್ನ ಸಾಕು.
ಹ್ಮ್
ಜಾನುವಾರುಗಳನ್ನ ನೀವು ಬಿಟ್ರೆ ಏನ್ ಮಾಡ್ತಾವ, ಎಲ್ಲಿ ಹಸಿ ಹುಲ್ಲು ಚೆನ್ನಾಗಿದೆಯೋ ಅಲ್ಲಿ ಹೋಗಿ ನುಗ್ತಾವೆ.
ಓಕೆ ಓಕೆ
ಹಂಗೆ ಈಗ ನಾನು ಚೆನ್ನಾಗಿದ್ದೀನಿ ಅಂತ ನಾನು ಬಿಟ್ಟಿದ್ದಾರೆ ಅವರು.
ಓಕೆ ಅಂದ್ರೆ ಆ ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ ಪದೇ ಪದೇ ಇದಾಗ್ತಿರುವಾಗ ಎಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಆಗಿರ್ಬೋದು ಅಥವಾ ಒಂದು ಇದಂತ ಬಂದಾಗ ಓಕೆ ಹ್ಮ್ ಹ್ಮ್ ಹ್ಮ್
ಸಂತೋಷ ಬಿಡ್ಲಿ ಬಿಡಿ, ಬೀಳಿ. ಇಲ್ಲ, ಮಾನಸಿಕವಾಗಿ ಕುಗ್ಗಿಲ್ಲ ನಾನು, ನೋವಾಗಿದೆ. ಮಾನಸಿಕವಾಗಿ ಕುಗ್ಗದಿಲ್ಲ ನಾನು, ನೋವಾಗಿದೆ. ನಿಮಗೆ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹಳ ದೊಡ್ಡ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತು ನಮ್ಮ ಮೇಲೆ, ನನ್ನ ಮನೆ ಮೇಲೆ, ನನ್ನ ಮೇಲೆ, ಸಂಬಂಧಿಕರ ಮೇಲೆ.
ಹ್ಮ್ ಹೌದು ಹೌದು
ಸುಮಾರು ಮೂರು ದಿನ, ಮೂರು ಹಗಲು ಮೂರು ರಾತ್ರಿ ರೈಡ್ ಮಾಡಿದ್ರು.
ಹೌದು ಹ್ಮ್
ಸುಮಾರು ಏಳು ವರ್ಷದ ನನ್ನ ಇಡೀ ಆರ್ಥಿಕ ವ್ಯವಹಾರವನ್ನ ಇನ್ಕಮ್ ಟ್ಯಾಕ್ಸ್ ನೋಡಿದ್ರು ಹನ್ನೊಂದರಿಂದ ಹದಿನೆಂಟರವರೆಗೆ, ಎರಡ್ ಸಾವಿರದ ಹನ್ನೊಂದರಿಂದ ಹದಿನೆಂಟರವರೆಗೆ.
ಹ್ಮ್ ಓಕೆ ಹ್ಮ್
ಭಾರಿ ದುಡ್ಡು ಕಟ್ಟಬೇಕು ನೀವು, ಹನ್ನೆರಡು ಕೋಟಿ ಕಟ್ಟಬೇಕು, ಹತ್ತು ಕೋಟಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು ಅವರು.
ಹ್ಮ್
ದುಡ್ಡು ಕಟ್ಟಿ ನೀವು ದಂಡ.
ಹ್ಮ್
ಕಡೆಗೆ ಆರು ತಿಂಗಳ ಮೇಲೆ ಅವರೇ ಹೇಳಿದ್ರು, ನಿಮ್ದು ಸಂಪೂರ್ಣವಾಗಿ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಜೀರೋ ಅಂತ ಹೇಳ್ಬಿಟ್ಟು ನನಗೆ ನಿಲ್ಲ ಅಂತ ಹೇಳಿ ಮಾಡಿ ಸಂಪೂರ್ಣ ಪ್ರಾಮಾಣಿಕವಾಗಿದೆ ನಿಮ್ಮ ವ್ಯವಹಾರ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟರು.
ಹ್ಮ್ ಓಕೆ ಯಾಕಂದ್ರೆ ಈಗ ಒಂದು ಸರಿ ಆಗುವಂಥದ್ದು ಬೇರೆ, ಪದೇ ಪದೇ ಆದ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ನಿಮ್ಮನ್ನ ಹೆಣೆಯುವುದು ಅಥವಾ ರಾಜಕೀಯವಾಗಿ ನಿಮ್ಮ ಮೇಲೆ ಏನಾದ್ರು ದ್ವೇಷ ಮಾಡುವುದು, ಈ ಹಿನ್ನೆಲೆಯಲ್ಲಿ ರಾಜಕೀಯವಾಗಿ ನಿಮ್ಮನ್ನ ನಾವು ಮಾಧ್ಯಮ ಭಾಷೆಯಲ್ಲಿ ಹೇಳಿದರೆ ರಾಜಕೀಯವಾಗಿ ಅವ್ರನ್ನ ಸೈಡ್ ಲೈನ್ ಮಾಡುವ ಅಥವಾ ಬಗ್ಗು ಬಡಿಯುವ ಉದ್ದೇಶದಿಂದ ಏನಾದ್ರು ಈ ರೀತಿ ನಡೀತಾ ಇದೆಯಾ?
ಟೈಮ್ ಅಂತ ಇಲ್ಲ, ನಾನು ಅದ್ರ ಬಗ್ಗೆ ಹೆಚ್ಚು ಹೇಳಕ್ ಇಷ್ಟಪಡೋದಿಲ್ಲ.
ಹ್ಮ್
ನಾವೆಲ್ಲ ದೇವರು ನಂಬುದವ್ರು.
ಎಸ್
ನಾವು ನನ್ನ ನೀವು ನೋಡಿದಿರಿ ಹಿಂದೆ ಈ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತು, ಲೋಕಾಯುಕ್ತ ಆಯ್ತು, ಸಿ I D ತನಿಖೆ ಆಯ್ತು, ಎಲ್ಲ ಆದವು.
ಹ್ಮ್ ಓಕೆ
ಆದ್ರೂ ಕೂಡ ನಾನೆಲ್ಲೂ ಬಗ್ಲಿಲ್ಲ, ನ್ಯಾಯಯುತವಾಗಿದ್ದೆ.
ಹ್ಮ್
ಮತ್ತೆ ಡಿ ಸಿ ಸಿ ಬ್ಯಾಂಕಿಂದ ಕೂಡ ನನಗೆ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ರು.
ಹೌದು
ಎರಡು ವರ್ಷ ಕಾಲ ಡಿ ಸಿ ಬ್ಯಾಂಕ್ ಹೊರಗಡೆ ಇದ್ದೆ ನಾನು.
ಹೌದು
ಮತ್ತೆ ಜನ ಹೆಂಗೆ ಆಯ್ಕೆ ಮಾಡಿದ್ರು ಅಂತ ಹೇಳಿದ್ರು ನನ್ನ
ಸಂಪೂರ್ಣವಾಗಿ ನಡೆದ ಚುನಾವಣೆಯಲ್ಲೂ ಕೂಡ ಸಂಪೂರ್ಣವಾಗಿ ವೈಟ್ ವಾಶ್ ಆಗಿರುವಂಥದ್ದು.
ಪೂರ್ತಿ ಆ ಇಷ್ಟಿಷ್ಟು ಮೆಜಾರಿಟಿ ಯಾವಾಗ್ಲೂ ನಮಗೆ ಕೊಡ್ಲಿಲ್ಲ.
ಹ್ಮ್ ಹೌದು
ಡಿ ಸಿ ಸಿ ಬ್ಯಾಂಕಿಗೆ ಇಷ್ಟು ದೊಡ್ಡ ಮೆಜಾರಿಟಿ ಯಾವಾಗ್ಲೂ ಕೊಡ್ಲಿಲ್ಲ.
ಹ್ಮ್
ನಮ್ಮ ಶಿಮ್ಮುಲ್ಲಿಗೆ ಹಾಲು ಉತ್ಪಾದಕ ಏನು ಮಂಡಳಿ ಇದೆ ಶಿವಮೊಗ್ಗದ್ದು, ಅಲ್ಲೂ ಕೂಡ ನನ್ನ ಬೆಂಬಲಿಗರೇ ಪೂರ್ತಿ ಗೆಲ್ ನಾನು ನನ್ನ ನನ್ನನ್ನ ಅವಿರೋಧವಾಗಿ ಆಯ್ಕೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಬೆಂಬಲಿಗರೇ ಪೂರ್ತಿ ಬಂದರು.
ಹೌದು
ಅಂದ್ರೆ ನಮಗೆ ಬೇರೆ ಎಲ್ಲರಿಗಿಂತನೂ ರಾಜಕೀಯ ದ್ವೇಷ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ಅನ್ನೋದಕ್ಕಿಂತ ಜನರ ಬೆಂಬಲ ಇದೆಯಲ್ಲ, ಅಂದ್ರೆ ಜನರ ಪರವಾಗಿ ಕೆಲಸ ಮಾಡಿದ ಆತ್ಮತೃಪ್ತಿ ನನಗಿದೆ.
ಹ್ಮ್ ಓಕೆ
ಇವತ್ತು ಕೂಡ ಮುಂದೆ ಹಾಗೆ ಇರ್ತದೆ. ಯಾರು ಎಷ್ಟೇ ಈ ತರದ ತೊಂದರೆಗಳು ಬರಲಿ, ತೊಂದರೆಗಳು ಕೊಡ್ಲಿ, ನಾನು ನನ್ನ ಕೆಲಸವನ್ನ ಸಹಕಾರಿ ಕ್ಷೇತ್ರದಲ್ಲಿ ನನ್ನ ಮೊದಲನೇ ಆದ್ಯತೆ ನಂದು ಸಹಕಾರಿ ಕ್ಷೇತ್ರ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಓಕೆ ಅದರ ಜೊತೆಯಲ್ಲಿ ಈಗ ಈಗ ರಾಜಕೀಯ ಅಂತ ಬಂದಾಗ ನೀವು ತೀರ್ಥಹಳ್ಳಿ ಕ್ಷೇತ್ರನೇ ಎಲ್ಲ ಒಂದ್ ಕಡೆ ಹಲವಾರು ಅವಕಾಶಗಳು ಮುಂದೆ ಸಿಗೋ ಒಂದು ಸಾಧ್ಯತೆಗಳು ಇರುವಂತದ್ದು ಬೇರೆ ಪ್ರಶ್ನೆ. ಆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಓಡಾಟ ಆಗಿರ್ಬೋದು, ನಿಮ್ಮ ಒಂದು ಇಲ್ಲಿನ ಒಂದು ಜನರ ಒಂದು ಇದು ಅಹವಾಲುಗಳ ಸ್ವೀಕಾರ ವಿಚಾರ, ಇದರಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನಿಮಗೆ ಹಿಂದೂ ಹೇಳಿದೀನಿ ಅಂತ ಅನಿಸ್ತದೆ ನನಗೆ. ನಾನು ಮೂಲತಃ ಜೆ ಎಚ್ ಪಟೇಲ್ ರವರ ಶಿಷ್ಯ, ರಾಜಕಾರಣದಲ್ಲಿ ಅವರ ಅವರ ಆತ್ಮೀಯ ಕರೆಯ ಮೇಲೆ ನಾನು ಬಂದಂತ.
ಎಸ್, ಹೌದು,
ತದನಂತರ ಬಂಗಾರಪ್ಪನವರ ಆತ್ಮೀಯ ಆಹ್ವಾನಕ್ಕೆ ನಾನು ಕಾಂಗ್ರೆಸ್ಸಿಗೆ ಬಂದೆ.
ಓಕೆ,
ನಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರು ನನಗೆ ತುಂಬಾ ತುಂಬಾ ಒಂದು ಇಪ್ಪತ್ತೈದು ವರ್ಷದ ಆತ್ಮೀಯತೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ತುಂಬಾ ಆತ್ಮೀಯತೆ.
ಹ್ಮ್
ಪಟೇಲ್ ನಂತರ ಡಿ ಕೆ ಶಿವಕುಮಾರ್ ನನ್ನ ಅತ್ಯಂತ ಪ್ರೀತಿಯಿಂದ ಕಂಡಂಥವ್ರು.
ಹ್ಮ್
ಹಾಗೆ ಯಡಿಯೂರಪ್ಪನವರು, ನಾನು ಸ್ವಲ್ಪ ಕಾಲ ಬಿಜೆಪಿ ಯಡಿಯೂರಪ್ಪನವರು ಕೂಡ ನನಗೆ ಪ್ರೀತಿ ತೋರಿಸಿದ್ರು.
ಓಕೆ,
ಈಗ ಮೊನ್ನೆ ಡಿ ಕೆ ಅವರು ಕಳೆದ ಚುನಾವಣೆಯಲ್ಲಿ ನಾನು ಕೂಡ ಕಾಂಗ್ರೆಸ್ಸಿನ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ, ನಿಮಗೆಲ್ಲ ಗೊತ್ತಿದೆ.
ಹೌದು.
ಇಲ್ಲ ತೀರ್ಮಾನ ಮಾಡಿ ನಿಮಗೆ ಈಗ ಒಂದು ಅವಕಾಶ, ಬೇರೆ ಅವಕಾಶ ಮಾಡ್ತೀವಿ, ಎಂ ಎಲ್ ಸಿ ಆಗಿ ಮಾಡ್ತೀವಿ ಅಂತ ಅವರು ಮಾತು ಕೊಟ್ಟಿದ್ರು, ಸಾರ್ವಜನಿಕವಾಗಿ ಮಾತು ಕೊಟ್ಟಿದ್ದಾರೆ. ಸಾಧಾರಣ ಉಳಿಸ್ಕೊಳ್ತಾರೆ ಡಿ ಕೆ ಶಿವಕುಮಾರ್.
ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಈಗ ನೀವು ಹೇಳಿದ್ರಿ, ಆ ಹಿಂದಿನ ಒಂದು ಸಂದರ್ಶನದಲ್ಲೂ ಕೂಡ ಒಂದು ಮಾತನ್ನ ಹೇಳಿದ್ರಿ, ಆ ಎಂ ಎಲ್ ಸಿ ಆಗಿ ಮಾಡುವ ಎಲ್ಲೂ ಕೂಡ ಹಲವಾರು ರೀತಿಯ ಚರ್ಚೆಗಳು ಕೂಡ ನಡೆದಿತ್ತು.
ಇಲ್ಲ ಇಲ್ಲ ಸಾರ
ಹೌದು, ಆದ್ರೆ ಯಾಕಂದ್ರೆ ಈಗ ಸರ್ಕಾರ ಬಂದು ಹತ್ತತ್ರ ಎರಡೂವರೆ ವರ್ಷಗಳೇ ಮುಗಿತಾ ಬಂತು, ಇನ್ನೇನು ಮುಂದಿನ ವರ್ಷ ಮೂರನೇ ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ಇಂಥದ್ದಲ್ಲಿ ಇನ್ನೂ ಕೂಡ ಯಾಕೆ ಮಂಜುನಾಥ್ ಗೌಡರನ್ನ ಎಂ ಎಲ್ ಸಿ ಆಗಿ ಮಾಡಿ?
ಮೂರ್ನೇ ಇಲ್ಲ ಇಲ್ಲ ಅವಾಗ ಎಂ ಎಲ್ ಸಿ ಸೀಟ್ ಖಾಲಿ ಇರಲಿಲ್ಲ, ಸೀಟ್ ಖಾಲಿ ಇರಲಿಲ್ಲ ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಆಮೇಲೆ ನನಗೆ ಅದು ಅದಕ್ಕೆ ಪರ್ಯಾಯವಾಗಿ ಅವ್ರು ಎಂ ಎ ಡಿ ಬಿ, ಯಾಕೆಂದ್ರೆ ಹದಿಮೂರು ಜಿಲ್ಲಾ ವ್ಯಾಪ್ತಿ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನ್ ಮಾಡಿದರು.
ಎಸ್, ಹೌದು, ಹ್ಮ್
ಸುಮಾರು ಅರವತ್ತೈದು ಜನ ಎಂ ಎಲ್ ಎಗಳು, ಇಪ್ಪತ್ತೊಂದು ಜನ ಎಂ ಎಲ್ ಸಿಗಳಿದ್ದಾರೆ ಅಲ್ಲಿ, ಹದಿಮೂರು ಜನ ಎಂ ಪಿಗಳಿದ್ದಾರೆ.
ಎಸ್, ಹ್ಮ್
ಇವ್ರನ್ನೆಲ್ಲರನ್ನೂ ಅಧ್ಯಕ್ಷರಾಗುವಂತ ಕೆಲಸ ಗೌರವಯುತವಾಗಿ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಪಕ್ಷ ಗುರುತು ಮಾಡಿ ಕೊಟ್ಟಿದೆ. ನನಗೆ ಎಂ ಎಲ್ ಸಿಗೆ ಅವಕಾಶ ಕೊಡ್ತಾರೆ ಅನ್ನುವಂಥ ಒಂದು
ಹ್ಮ್ ಅಂದ ಅಂದಾಜು ಒಂದೀಗ ನಂಬಿಕೆ ಇದೆ.
ನಂಬಿಕೆ ಇದೆ ನನಗೆ.
ಇನ್ನು ಇಷ್ಟು ಸಮಯ ಕಾಯ್ಬೇಕು ಹಾಗಾದ್ರೆ
ಅಲ್ಲಿ ಇನ್ನೊಂದು ನನ್ನ ಅಂದಾಜು ಇನ್ನೊಂದು ಐದಾರು ತಿಂಗಳಿಗೆ ಮತ್ತೆ ಚುನಾವಣೆ ಬರ್ತದೆ ಎಂ ಎಲ್ ಸಿ.
ಐದಾರು ತಿಂಗಳಲ್ಲಿ. ಎಸ್, ಹಾಗಾದ್ರೆ ಐದಾರು ತಿಂಗಳಲ್ಲಿ ಆರ್ ಎಂ ಮಂಜುನಾಥ್ ಗೌಡರನ್ನ ವಿಧಾನ ಪರಿಷತ್ನ ಸದಸ್ಯರಾಗಿ ನೋಡ್ಬೋದು.
ಅಲ್ಲಲ್ಲ, ನಾನು ಏನ ಆಗ್ಬೇಕು ಅಂತ ಅಲ್ಲ, ನಾನು ಹೇಳೋಂಥದ್ದು ಅವಕಾಶಗಳು ಜಾಸ್ತಿ ಇದಾವೆ, ನೋಡೋಣ ಏನಾಗುತ್ತೆ, ಪಕ್ಷ ತೀರ್ಮಾನ ಮಾಡಬೇಕು.
ಹ್ಮ್ ಓಕೆ, ಎಸ್, ಹ್ಮ್
ರಾಜ್ಯದ ಅಧ್ಯಕ್ಷರು ಡಿ ಕೆ ಅವರಿದ್ದಾರೆ, ಡಿ ಸಿ ಎಂ ಇದ್ದಾರೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿದ್ದಾರೆ.
ಹ್ಮ್ ಹ್ಮ್
ಇದು ಪಕ್ಷದ ಮಟ್ಟದಲ್ಲಿ ಆದಂತ ತೀರ್ಮಾನ, ಎ I C C ರಾಷ್ಟ್ರ ಮಟ್ಟದಲ್ಲಿ.
S, ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಆಗುವಂಥದ್ದು.
ಯಾಕೆಂದ್ರೆ ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ಸುರ್ಜಿವಾಲ ಅವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಕೂತು ತೀರ್ಮಾನ ಆಗಿದ್ದಂತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ನಾವು ಸಮಯ ಬೇಕು, ಅವ್ರಿಗೂ ಕೂಡ ಅಷ್ಟು ತಕ್ಷಣ ಮಾಡಕ್ ಆಗಲ್ಲ.
ಹ್ಮ್
ಹಾಗಾಗಿ ನೋಡೋಣ ಏನಾಗ್ತದೆ ಅನ್ನೋದ್ರ ಬಗ್ಗೆ.
ಓಕೆ, ಇಲ್ಲಿ ನಿಮ್ಮ ಒಂದು ವ್ಯಾಪ್ತಿಗೆ ಈಗ ಮಲೆನಾಡು ಅಭಿವೃದ್ಧಿ ನಿಗಮ ಅಧ್ಯಕ್ಷರಾಗಿದ್ದಾರೆ, D C C bank, K M F ಎಲ್ಲವೂ ಸಿಕ್ಕಿರೋದು. ಈ ತೀರ್ಥಹಳ್ಳಿ ಜನರಿಗೆ ಈ ಸಂದರ್ಭದಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಇನ್ನು ಚುನಾವಣೆ ಇದಾಗಿದ್ದು ಸಹಕಾರಿ ಕ್ಷೇತ್ರ ಆಗಿ ಎಲ್ಲದೂ ಕೂಡ ಎಲ್ಲ ಹೆಚ್ಚಿನದಾಗಿ ಅಧಿಕಾರಗಳಿದ್ದ ಸಂದರ್ಭದಲ್ಲಿ ಒಬ್ರು ಜನಪ್ರತಿನಿಧಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ ಇಲ್ಲ, ನಾನು ಎಂ ಎ ಡಿ ಬಿ ಅಧ್ಯಕ್ಷ ಅಂದ್ರೆ ಸೀಮಿತ ಬಡ್ಜೆಟ್, ಅದು ಸೀಮಿತ ಬಡ್ಜೆಟ್ ಅಲ್ಲಿ ಏನ್ ಮಾಡ್ಬೋದು, ಸಣ್ಣ ಸಣ್ಣ ನಮ್ಮ ಈ ಕಾಲ್ಸಂಕಗಳು, ಬೇರೆ ಬೇರೆ ಕೆಲಸಗಳು, ಬಸ್ ಸ್ಟ್ಯಾಂಡು, ಸಣ್ಣ ಸಣ್ಣ ಸಂಬಂಧ ಇವೆಲ್ಲ ಏನ್ ಮಾಡ್ಬೋದು, ಸಣ್ಣ ಸಣ್ಣ ರಸ್ತೆಗಳು ಎಲ್ಲ ಮಾಡ್ತಾ ಇದೀವಿ ನಾವು.
ಹ್ಮ್ ಹ್ಮ್
ಮತ್ತೆ ಡಿ ಸಿ ಬ್ಯಾಂಕ್ ಅಧ್ಯಕ್ಷನಾಗಿ, ಡೈರಿ ನಿರ್ದೇಶಕನಾಗಿ, ಕೆ ಎಂ ಎಫ್ ನಿರ್ದೇಶಕನಾಗಿ ಜನರ ಜೊತೆ ಸದಾ ನಮ್ಮ ಜೊತೆ ಸಂಪರ್ಕ ಇರ್ತದೆ.
ಓಕೆ,
ಆಮೇಲೆ ಎಂ ಎ ಡಿ ಬಿ ಅಧ್ಯಕ್ಷ ಮಾಡೋದ್ರಿಂದ ಸರ್ಕಾರದ ಜೊತೆಗೆ ಮುಖ್ಯಮಂತ್ರಿಗಳು ಒಡನಾಟ ಇದೆ.
ಒಂದು ಒಡನಾಟ, ಒಂದು ಸಂಪರ್ಕ ಇರುತ್ತೆ.
ಆ ಆ ಪ್ರಭಾವ ಬಳಸ್ಕೊಂಡು ಜನರಿಗೆ ಏನ್ ಸಹಾಯ ಮಾಡ್ಬೋದು, ನಮ್ಮ ಕ್ಷೇತ್ರದಲ್ಲಿ ಆಗ್ಬೋದು, ಜಿಲ್ಲೆ ಆಗ್ಬೋದು, ಅಥವಾ ನಮ್ಮ ಮಲೆನಾಡು ಅಭಿವೃದ್ಧಿ ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೋದು, ಆ ಕೆಲಸವನ್ನ ನಾನು ಯಾವಾಗಲೂ ಮಾಡ್ತಾ ಇದ್ದೀನಿ. ಮುಂದೂ ಕೂಡ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸವನ್ನ ನಾನು ಮಾಡ್ತೀನಿ.
ಆರ್ ಎಮ್ ಮಂಜುನಾಥ್ ಗೌಡ್ರೆ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಬೇರೆ ಬೇರೆ ಚುನಾವಣೆಗಳು ಕೂಡ ಬರ್ತಾ ಇರುವಂತದ್ದು, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಕೊನೆಯದಾಗಿ ಒಬ್ಬ ಇದಾಗಿ ನಾಯಕರಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನಿಮ್ಗೆ ಗೊತ್ತಿದೆ, ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಅನ್ನ ಅತ್ಯಂತ ಹೆಚ್ಚು ಸೀಟುಗಳನ್ನು ಕೊಡೋದ್ರ ಮೂಲಕ ಆ ಸರ್ ಜನ ಆಶೀರ್ವಾದ ಮಾಡಿದ್ದಾರೆ. ಜನರಿಗೆ ಮಾತು ಕೊಟ್ಟಂತೆ ಇವರು ಐದು ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತಕ್ಷಣ ಕಾಲಮಿತಿಯಲ್ಲಿ ಜಾರಿ ಕೊಟ್ಟಿದ್ದಾರೆ. ಬಹು ಹೆಚ್ಚಿನ ಬಡ್ಜೆಟ್ ಅದಕ್ಕೆ ಹೋದ್ರೂ ಕೂಡ ಸರ್ಕಾರವನ್ನ ಅದರದೇ ಆದ ಇತಿಮಿತಿಯಲ್ಲಿ ಸರ್ಕಾರವನ್ನು ಸಿದ್ದರಾಮಯ್ಯನವರು, ಡಿ ಕೆ ಅವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈಗ ಸ್ವಲ್ಪ ಆರ್ಥಿಕವಾಗಿ ಸುಧಾರಣೆ ಮಾಡ್ಕೊಳ್ತಾ ಇದ್ದಾರೆ. ಇನ್ಮೇಲೆ ಒಂದು ಸ್ವಲ್ಪ ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಸ್ವಲ್ಪ ಸ್ಪೀಡ್ ಆಗಿ ನಡೀತವೆ.
ಓಕೆ,
ಸುಮಾರು ಐವತ್ತೈದು ಐವತ್ತಾರು ಸಾವಿರ ಕೋಟಿ ಈ ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತದೆ.
ಹೌದು,
ಮತ್ತು ಹಿಂದಿನ ಸರ್ಕಾರದ ಬಿಲ್ಗಳು ತುಂಬಾ ಪೇಮೆಂಟಿಗೆ ಬಾಕಿ ಇದ್ದು ಅವನ್ನು ಕೂಡ ತೀರಿಸ್ತಾ ಇದ್ದಾರೆ.
ಪೆಂಡಿಂಗ್ ಇತ್ತು.
ಇನ್ಮೇಲೆ ಸ್ವಲ್ಪ ವೇಗವಾಗಿ ನನ್ನ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತವೆ. ನಮ್ಮ ವ್ಯಾಪ್ತಿಯಲ್ಲಿ ಕೂಡ ಮಲೆನಾಡು ಅಭಿವೃದ್ಧಿಗೂ ಕೂಡ ನಾನು ನಬಾರ್ಡಿಂದ ಒಂದು ಇನ್ನೂರ ಐವತ್ತು ಕೋಟಿ ನಾವು ಆರ್ಥಿಕ ನೆರವು ಕೇಳಿದ್ವಿ ನಾವು.
ಓಕೆ,
ತರೋದ್ರ ಮೂಲಕ ಮಲೆನಾಡಲ್ಲಿ ಟೂರಿಸಂಗೆ ಹೆಚ್ಚು ಅವಕಾಶಗಳಿದೆ. ತೂಗು ಸೇತುವೆಗಳು, ಬೇರೆ ಬೇರೆ ಈ ತರದ ನಮ್ಮ ಅರಣ್ಯಕ್ಕೆ ಸಂಬಂಧಪಟ್ಟಂತ ಅಥವಾ ನದಿಗಳಿಗೆ ಸಂಬಂಧಪಟ್ಟಂತ ಯೋಜನೆ, ಟೂರಿಸಂಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನು ಹಾಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹೌದು, ಹ್ಮ್
ಮತ್ತೆ ಇವೆಲ್ಲವನ್ನೂ ತಗೊಳ್ಳುವಂತ ಒಂದು ಸಂದರ್ಭ ಇದೆ. ನಬಾರ್ಡ್ನವರು ರಾಜ್ಯ ಸರ್ಕಾರದ ಮೂಲಕ ಆರ್ಥಿಕ ನೆರವು ಕೊಡೋದಕ್ಕೆ ಒಪ್ಪಿದ್ದಾರೆ. ಸಮಯ ಬೇಕಾದಕ್ಕೆಲ್ಲ ಎಲ್ಲ ಯೋಜನೆಗಳು ರಾಜ್ಯ ಸರ್ಕಾರದ ಮೂಲಕ ನಬಾರ್ಡಿಗೆ ಹೋಗಿ ನಬಾರ್ಡಿಂದ ಮತ್ತೆ ಬರುವಂಥದ್ದು.
ಕರೆಕ್ಟ್.
ಯಾಕಂದ್ರೆ ಇವೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತ ಜನರಿಗೆ ಏನು ಮಾಡೋದಕ್ಕೆ ಸಾಧ್ಯ ಅವೆಲ್ಲವನ್ನೂ ಕೂಡ ಮಾಡ್ತೀವಿ. ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಇವತ್ತು ಧೈರ್ಯವಾಗಿ ಹೇಳ್ಬೋದು, ಕಾಂಗ್ರೆಸ್ ಸರ್ಕಾರ ಪ್ರಾಮಾಣಿಕವಾಗಿ ಏನು ವಾಗ್ದಾನ ಮಾಡಿತ್ತೋ ಅದನ್ನ ಜಾರಿ ಕೊಟ್ಟಿದೆ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ.
ಓಕೆ
ಅದನ್ನ ಜನಗಳಿಗೆ ತಿಳಿಸಿ ಹೇಳುವಂಥದ್ದು, ಮತ್ತೆ ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಪಪ್ರಚಾರ ನಡೀತದೆ ಅದರ ವಿರುದ್ಧವಾಗಿ ಸರ್ಕಾರದ ಒಳ್ಳೆ ಯೋಜನೆಗಳನ್ನ ಜನರಿಗೆ ಹೇಗೆ ಮುಟ್ಸಿದೀವಿ ಅನ್ನೋದನ್ನ ತಿಳಿ ಇಷ್ಟು ತಿಳಿ ಹೇಳಿದ್ರೆ ನಮ್ಮ ಬರುವ ಎಲ್ಲಾ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನಮಗೆ ಅನುಕೂಲ ಆಗ್ತದೆ ಅನ್ನೋದು ನನ್ನ ಬಲವಾದ ನಂಬಿಕೆ.
ಓಕೆ ಓಕೆ ಮಂಜುನಾಥ್ ಗೌಡ್ರೆ, ಇದುವರೆಗೆ ಒಂದು ಸಂದರ್ಶನ ಭಾಗವಹಿಸಿ.
ಕೆಎಂಎಫ್ ನ ನೂತನ ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ನಿರ್ದೇಶಕರಾಗಿ ಏನೆಲ್ಲ ಕನಸುಗಳನ್ನ ಕಂಡಿದ್ದೀರಾ, ಯಾವ ರೀತಿಯಾಗಿ ಅಲ್ಲಿ ಕಾರ್ಯನಿರ್ವಹಿಸಬೇಕು, ಹಾಗೆ ಮಲೆನಾಡಿನ ಒಂದು ಶಿವಮೊಗ್ಗ ಜಿಲ್ಲೆಯ ಒಂದು ಆ, ಇಲ್ಲಿನ ರೈತರಿಗೆ, ಹಾಲು ಉತ್ಪಾದಕರಿಗೆ ಯಾವೆಲ್ಲ ರೀತಿಯ ಅನುಕೂಲ ಮಾಡಬೇಕು, ಜೊತೆಗೆ ಹಲವಾರು ವಿಚಾರಗಳ ಕುರಿತಾಗಿ ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಗಳಾಗಿರ್ಬೋದು, ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ಹಾಗೆ ಹಲವಾರು ರಾಜ್ಯಕ್ಕೆ ಮುಂದೆ ಬರ್ತಿರೋ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರು, ಹಾಗೆ ಕೆಎಂಎಫ್ ನ ನಿರ್ದೇಶಕರು, ಅಪೆಕ್ಸ್ ಬ್ಯಾಂಕ್ ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಆರ್ ಎಮ್ ಮಂಜುನಾಥ್ ಗೌಡ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.